ಅನುಮತಿ ಇಲ್ಲದೆ ಸಾಂಪ್ರದಾಯಿಕ ಗುಡ್ಡದ ಮಣ್ಣನ್ನ ನವಲಗುಂದ ಕ್ಷೇತ್ರದಲ್ಲಿ ತೆಗೆಯಲಾಗುತ್ತಿದೆ ಎಂದು ಮಾಜಿ ಸಚಿವ ಶಂಕರ ಪಾಟೀಲ ಮುನೇನಕೊಪ್ಪ ಆರೋಪಿಸಿದರು. ಧಾರವಾಡ ನಗರದ ಸುದ್ದಿಗೋಷ್ಠಿಯಲ್ಲಿ ಶನಿವಾರ ಮೂರು ಗಂಟೆಗೆ ಮಾತನಾಡಿದ ಅವರು, ನೂರು ಕೋಟಿ ರೂಪಾಯಿ ಅನುದಾನದ ಕಾಮಗಾರಿ ಅಡ್ವಾನ್ಸ್ ಆಗಿ ಮಾಡಲಾಗಿದೆ ಎಂದು ಶಾಸಕ ಎನ್ ಎಚ್ ಕೋನರೆಡ್ಡಿ ತಿಳಿಸಿದ್ದಾರೆ. ಅನುಮತಿ ಇಲ್ಲದೆ ನವಲಗುಂದ ಕ್ಷೇತ್ರದ ಸಾಂಪ್ರದಾಯಿಕ ಗುಡ್ಡದ ಮಣ್ಣನ್ನ ತೆಗೆಯಲಾಗುತ್ತಿದೆ. ಇಲ್ಲಿ ಅಕ್ರಮ ನಡೆದಿದೆ. ಈ ಕುರಿತು ಸರ್ಕಾರ ಸ್ವತಂತ್ರ ತನಿಖಾ ಸಂಸ್ಥೆಯಿಂದ ತನಿಖೆಯನ್ನ ನಡೆಸಿ ಅಕ್ರಮವನ್ನ ಬಯಲಿಗೆ ಎಳೆಯಬೇಕು ಎಂದು ಇದೇ ಸಂದರ್ಭದಲ್ಲಿ ಆಗ್ರಹಿಸಿದರು.
ನಂದು ಕ್ವಶನ್ ಏನಪ್ಪಾ ಅಂದ್ರೆ, ನೂರು ಕೋಟಿ ರೂಪಾಯಿ ನಿಮ್ ಕಾಮಗಾರಿ ಮಾಡ್ಲಿಕ್ಕೆ, ಅಡ್ವಾನ್ಸ್ ಕಾಮಗಾರಿ ಮಾಡ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು? ಆರ್ ಡಿ ಪಿ ಆರ್ ಇಲಾಖೆ ಕೊಟ್ಟ ಅಥವಾ ಮಾನ್ಯ ಮುಖ್ಯಮಂತ್ರಿಗಳ ಆದೇಶ ಇದೆನಾ? ನೂರು ಕೋಟಿ ರೂಪಾಯಿ ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ, ಕೋನರೆಡ್ಡಿ ಅವ್ರ ಕ್ಷೇತ್ರಕ್ಕೆ ಅಡ್ವಾನ್ಸ್ ಮಾಡ್ರಿ ಅಂತ ಹೇಳಕ್ ಏನಾರ ಅಧಿಕಾರ ಇದೆನಾ ಸರ್ಕಾರಕ್ಕೆ? ಇದೀನಿ ಅಂತ ಹೇಳಿದ್ದಾರೆ.
ಕೋನರೆಡ್ಡಿ ಅವರು.
ಹೌದಾ? ಈಗ ಆ ರೀತಿ ಹೇಳ್ತಕ್ಕಂಥದ್ದು ಅದು ಕಾನೂನು ಬಾಹಿರ ಆಗುತ್ತೆ. ಯಾರಿಗೆ ಅಡ್ವಾನ್ಸ್ ಕಾಮಗಾರಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಮತ್ತು ಗುಡ್ಡದ ಮಣ್ಣನ್ನು ನಾನೇ ತೆಗೆದುಕೊಂಡು ಹೋಗಿದ್ದೀನಿ ಅನ್ನುವಂಥದ್ದು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಯಾಕೆ ಪಾರಂಪರಿಕ ಗುಡ್ಡ ಮುಟ್ಲಿಕ್ಕೆ ಯಾರಿಗೆ ಎರಡ್ ಸಾವಿರದ ಎಂಟರಲ್ಲಿ ಅವ್ರ ಹೆಸರು ಕೂಡ ಇದರಲ್ಲಿ ಅವರೇ ಹಾಕಿದ್ದಾರೆ. ಗುಡ್ಡಕ್ಕೆ ನಾನು
ಯಾವುದು
ಅದರ ಅಕ್ರಮವಾಗಿ
ಗಣಿಗಾರಿಕೆ
ಕ್ವಾರಿ ಕ್ವಾರಿಗೆ ಸರ್ ಇದು?
ಕ್ವಾರಿನೂ ಎಸ್ಟಾಬ್ಲಿಷ್ ಮಾಡಿದ್ದಾರೆ.
ಅವ್ರದ್ದು ಹಿಂದೆ ಅವರೇ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಅವ್ರದ್ದು ಹೆಸರಿದೆ, ಅವ್ರದ್ದೇ ಒಂದು ಫರ್ಮ್. ಅಲ್ಲಿ ಕೂಡ ಗಣಿಗಾರಿಕೆಯನ್ನ ಅಪ್ಲಿಕೇಶನ್ ಅವತ್ತಿನ.